Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಅದು ಗಣೇಶ ಹಬ್ಬಕ್ಕೆ ಊರಿಗೆ ಹೋಗಿ ಬಂದ್ವಿ ಸ್ನೇಹಿತರೆ. ಅದು ಬಂದಮೇಲೆ ಸ್ವಲ್ಪ ನನಗೆ ಹಾಗೂ ಆಕರ್ಷ್ಗೆ ಹುಷಾರು ಉಳಿಲಿಲ್ಲ. ಸೊ ಅದಕ್ಕೆ ನಾನು ಯಾವ ವ್ಲಾಗು ವಿಡಿಯೋ ಏನೂ ಹಾಕಿಲ್ಲ. ಸೊ ಇವತ್ತು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ಆರಾಮಾಗಿ ಎರಡು ದಿನ ಆಯಿತು. ಅದು ನಿನ್ನೆ ಸಂಡೇ ಮನೆಯಲ್ಲಿ ಪಾಲಕ್ ಪನ್ನೀರ್ ಮತ್ತು ಪೂರಿ ಮಾಡಿದ್ವಿ. ಸೊ ಅದರ ರೆಸಿಪಿನ ಹಾಕ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ರೆಸಿಪಿನ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಪುರಿ ಮಾಡೋದಕ್ಕೆ ನೋಡಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಚೆನ್ನಾಗಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಗೋಧಿ ಇದಕ್ಕೆ ನೋಡಿ ಒಂದು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನೋಡಿ, ಇದು ಒಂದು ಕಪ್ಪು ಗೋಧಿ ಹಿಟ್ಟು, ಇದು ಇನ್ನೊಂದು ಕಪ್ಪು ಗೋಧಿ ಹಿಟ್ಟು. ಸೊ ಒಂದು ಕಪ್ ಮೈದಾ ಹಿಟ್ಟಿಗೆ ಎರಡು ಕಪ್ದಷ್ಟು ಗೋಧಿ ಹಿಟ್ಟು. ನೀವು ಮೈದಾನೇ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಇದಕ್ಕೆ ನೋಡಿ ರವೆನ ಸೇರಿಸ್ಕೊಳ್ತೀನಿ. ಇದು ಸಣ್ಣ ರವೆ ಬರುತ್ತಲ್ಲ, ರವೆ ಒಂದು ಅರ್ಧ ಬಟ್ಲಷ್ಟು ರವೆನ ಸೇರಿಸ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಒಂದು ಬಟ್ಲು ಮೈದಾ ಹಿಟ್ಟು, ಎರಡು ಬಟ್ಲು ಗೋಧಿ ಹಿಟ್ಟು, ಹಾಗೆ ಒಂದು ಅರ್ಧ ಬಟ್ಲಷ್ಟು ರವೆನ ಹಾಕಿ ಇವಾಗ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು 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 ಹಾಗೆ ಸ್ವಲ್ಪ ಎಣ್ಣೆ. ಇವಾಗ ನೋಡಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಅಗತ್ಯ ಇದೆಯೋ ಅಷ್ಟು ನೀರನ್ನು ಹಾಕಿ ನಾದ್ಕೊಳ್ಬೇಕು. ತೆಳು ಮಾಡಬೇಡಿ ಚಪಾತಿ ಹಿಟ್ಟು ಥರ, ಸ್ವಲ್ಪ ಗಟ್ಟಿಯಾಗಿರ್ಬೇಕಿದು ಪೂರಿ ಹಿಟ್ಟು. ಪೂರಿ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಅವಾಗ ಬೇಕಾದರೆ ಸ್ವಲ್ಪ ನೀವು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು, ಬಟ್ ನಾನು ಹಾಕ್ತಿಲ್ಲ. ನೋಡಿ ಎಷ್ಟು ಹಿಡಿಸುತ್ತೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ. ತುಂಬ ಸಾಫ್ಟ್ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ, ಒಂದು ಚಮಚದಷ್ಟು ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಗಟ್ಟಿಯಾಗಿ ನಾದಿದ್ದೀನಿ ನೋಡಿ. ನೋಡಿ ಗಟ್ಟಿಯಾಗಿ ನಾದಿದ್ದೀನಿ.
ಒಂದು ಅರ್ಧ ಗಂಟೆ ನೆನೆಲಿ. ಸ್ವಲ್ಪ ಮೇಲೆ ಹಿಟ್ಟು ಉದುರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಪಾಲಕ್ ಪನ್ನೀರ್ ಮಾಡೋದಕ್ಕೆ ಪಾಲಕ್ನ ಕ್ಲೀನ್ ಮಾಡಿಬಿಟ್ಟು ತೊಳೆದು ಇಟ್ಕೊಂಡಿದ್ದೀವಿ. ಇದು ಮೂರು ಸೂ ಮೂರು ಸೂಡಿದೆ ನೋಡಿ ಪಾಲಕ್. ಇಷ್ಟು ಪಾಲಕ್ನ ತೊಗೊಂಡಿದ್ದೀನಿ ನಾನು. ಆಮೇಲೆ ಇಲ್ಲಿ ನೋಡಿ ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ನೀರು ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಅದಕ್ಕೆ ಹಾಕಿ ಒಂದು ಬಾಯ್ಲ್, ಒಂದು ಕುದಿ ಮಾಡಿಸಿದ್ರೆ ಅದು ಸ್ವಲ್ಪ ಪಾಲಕ್ ಮೆತ್ತಗಾಗುತ್ತೆ. ನಂತರ ಅದನ್ನು ರುಬ್ಬಿ ಮುಂದೆ ಪಲ್ಯ ಮಾಡೋಣ. ನೋಡಿ ಎಲ್ಲ ಕ್ಲೀನ್ ಮಾಡಿ ಅಮ್ಮ ಎಲ್ಲ ನಿನ್ನೆ ಬಿಡಿಸಿಟ್ಟಿದ್ರು. ಇವಾಗ ತೊಳೆದು ಬಿಟ್ಟು ನೀರು ಬಸಿಯೋಕೆ ನೀರಾಡೋಕ್ಕಿಟ್ಟಿದ್ದೆ. ಸೊ ಬನ್ನಿ ಇವಾಗ ಪಾಲಕ್ನ ಮೊದಲಿಗೆ ಕುದಿಸ್ಕೊಳ್ಳೋಣ. ನೀರು ಕುದೀತಾ ಇದೆ ನೋಡಿ, ಕಾಣಿಸ್ತು ಅಂದ್ಕೊಳ್ತೀನಿ ನಿಮಗೆ. ಇವಾಗ ಇದಕ್ಕೆ ಪಾಲಕ್ನ ಸೇರಿಸ್ಬೇಕು. ತೊಳೆದಿಟ್ಕೊಂಡಿರೋವಂಥ ಪಾಲಕ್ ಸುಮಾರು ಮೂರು ಕಟ್ಟಷ್ಟು ತೊಗೊಂಡಿದ್ದೀನಿ ನಾನು. ಫ್ರೆಂಡ್ಸ್, ಇವಾಗ ತುಂಬ ಕುದ್ಸೋಕೆ ಹೋಗಬೇಡಿ, ಇದು ಸ್ವಲ್ಪ ಬಾಯ್ಲ್ ಆಗ್ತಾಯಿದೆ ಅನ್ನೋ ಹಾಗಿದ್ರೆ ಬಂದ್ ಮಾಡಿಬಿಡಿ, ಗ್ಯಾಸ್ನ ಆಫ್ ಮಾಡಿಬಿಡಿ, ಮುಚ್ಚಿ ಇಟ್ಬಿಡಿ. ಅದು ಅದರಲ್ಲೇ ಮೆತ್ತಗಾಗುತ್ತೆ. ನೋಡಿ ಪಾಲಕ್ನ ಬೇಯಿಸ್ಬಿಟ್ಟು ಇದರಲ್ಲಿ ಹಾಕಿ ಇದ್ರ ಮೇಲೆ ಸ್ವಲ್ಪ ತಣ್ಣೀರು ಹಾಕಿ ಇಟ್ಕೊಂಡಿದ್ದೀನಿ, ಅದು ಸ್ವಲ್ಪ ನೀರಿದಾಗುತ್ತೆ. ಇಲ್ಲಿ ನೋಡಿ ಎರಡು ಉಳ್ಳಾಗಡ್ಡಿನ ದಪ್ಪದಾಗಿ ಹೆಚ್ಚಿದ್ದೀನಿ, ಎರಡು ಟೊಮಾಟೋನ ಹೆಚ್ಕೊಂಡಿದ್ದೀನಿ, ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ, ಇದು ಅಲ್ಲ ಹಸಿ ಅಲ್ಲ, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ಇದನ್ನು ಒಗ್ಗರಣೆ ಕೊಟ್ಟು ಫ್ರೈ ಮಾಡೋಣ. ನೋಡಿ ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ಗ್ಯಾಸ್ನ ಆನ್ ಮಾಡಿದ್ದೀನಿ. ಇದಕ್ಕೆ ನೋಡಿ ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನೋಡಿ ಇದಕ್ಕೆ ಇವಾಗ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಇದನ್ನು ಸರಿಯಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮೊದಲಿಗೆ ಬೆಳ್ಳುಳ್ಳಿ, ಅದ್ರ ಜೊತೆಗೇ ಉಳ್ಳಾಗಡ್ಡಿ, ಅದ್ರ ಜೊತೆಗೇ ಅಲ್ಲನೂ ಸೇರಿಸ್ಕೊಂಡು ಫ್ರೈ ಮಾಡಿ ಸ್ವಲ್ಪ ಫ್ರೈ ಆಗುತ್ತೆ. ಅಷ್ಟರಲ್ಲಿ ಪನ್ನೀರನ್ನ ಕಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ಫ್ರೆಶ್ ಪನ್ನೀರಿದೆ, ಅರ್ಧ ಕೆ ಜಿ ಪನ್ನೀರಿದೆ ಇದು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದು ಡೈರಿಲಿ ಸಿಗುತ್ತಲ್ಲ ಆ ಪನ್ನೀರ್.
ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ನಮ್ಮ ಮನೇಲಿ ಇದು ಎಲ್ರಿಗೂ ಇಷ್ಟ. ಇವತ್ತು ಸಂಡೇ, ಸೊ ಅದಕ್ಕೆ ಇದನ್ನು ಮಾಡಿ ಮಧ್ಯ ಮಧ್ಯ ಇದು ಉಳ್ಳಾಗಡ್ಡಿ ಫ್ರೈ ಮಾಡೋಕೆ ಇಟ್ಟಿರ್ತೀವಲ್ಲ, ಸ್ವಲ್ಪ ನೋಡಿ. ಉಳ್ಳಾಗಡ್ಡಿ ನೀರನ್ನ ಕಟ್ ಮಾಡಾಗಿದೆ ಸ್ನೇಹಿತರೆ. ನಂತರ ಪನ್ನೀರನ್ನ ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಈರುಳ್ಳಿ ಇವಾಗ ಕಲರ್ ಟರ್ನ್ ಆಗಿ ಫ್ರೈ ಆಗಿದೆ, ಸ್ವಲ್ಪ ಚೇಂಜ್ ಆಗಿದೆ ನೋಡಿ, ಕಾಣಿಸ್ತಿದೆಯಲ್ಲ. ಇವಾಗ ಇದಕ್ಕೆ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ ಅರಿಶಿನ, ಜೀರಿಗೆ, ನೋಡಿ ಖಾರಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿನ ಹಾಕಿದ್ದೀನಿ. ಅದು ಮೊದಲೇ ಯಾಕೆ ಹಾಕಿಲ್ಲ ಅಂದರೆ ಮೆಣಸಿಕಾಯಿ ತುಂಬ ಫ್ರೈ ಆಗಿಬಿಟ್ರೆ ಅದು ಖಾರದ ಅಂಶ ಹೋಗ್ಬಿಡುತ್ತೆ. ಇದಕ್ಕೆ ನೋಡಿ ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆಲ್ಲ ರುಬ್ಬಬೇಕು. ಅದಕ್ಕೆ ಕಟ್ ಮಾಡಿ ಏನೂ ಹಾಕ್ತಿಲ್ಲ, ಹಾಗೆ ರಾ ಹಾಕಿದೆ. ಮಸಾಲೆ ಪೌಡ್ರು ಎರಡು ಚಮಚದಷ್ಟು ಹಾಕಿದ್ದೀನಿ. ಅದು ಅದರಲ್ಲೇ ಫ್ರೈ ಆಗುತ್ತೆ, ಸ್ವಲ್ಪ ಬೆಂದಂಗೆ ಆಗುತ್ತೆ ಮಸಾಲೆ. ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ತೆಗೆದುಕೊಳ್ತೀನಿ ನಾನು. ಪನ್ನೀರ್ ಫ್ರೈ ಮಾಡ್ತೀನಿ, ಅಷ್ಟರಲ್ಲಿ ಇದು ಆರಿರುತ್ತೆ, ಆಮೇಲೆ ರುಬ್ಬಿದ್ರೆ ಆಯಿತು. ಮಿಕ್ಸಿ ಜಾರಿಗೆ ತೆಗೆದಿದ್ದೀನಿ ನಾನು. ಮೂರು ಚಮಚದಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಪನ್ನೀರನ್ನ ಹಾಕ್ತಾಯಿದ್ದೀನಿ. ಹಾಗೇನೂ ಹಾಕ್ತಾರೆ ಪಾಲಕ್ ಪನ್ನೀರ್ಗೆ, ಬಟ್ ನಮ್ಮನೇಲಿ ಸ್ವಲ್ಪ ನಾವು ಫ್ರೈ ಮಾಡಿ ಬಳಸ್ತೀವಿ. ಕಾಣಿಸ್ತಿದೆಯಲ್ಲ, ಎರಡು ಸೈಡು ಸ್ವಲ್ಪ ಗೋಲ್ಡನ್ ಬ್ರೌನಿಶ್ ಆದಮೇಲೆ ತೆಗೆದ್ಬಿಡಿ. ನೋಡಿ ಈ ಥರ ರೋಸ್ಟ್ ಆದಂಗೆ ಆಗುತ್ತೆ ಸ್ವಲ್ಪ. ಇದು ಹುರಿದಿಟ್ಕೊಂಡಿದ್ವಲ್ಲ, ಇದು ಆರಿದೆ. ಇದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಡು ಇದನ್ನು ರುಬ್ಬಿ ಆದಮೇಲೆ ಈ ಪಾಲಕ್ನ ಹಾಕಿ ರುಬ್ಕೋಬೇಕು. ಸೊ ಬನ್ನಿ ಇವಾಗ ಮಿಕ್ಸಿ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದನ್ನೆಲ್ಲನೂ ಮಸಾಲೆನ ರುಬ್ಬಿದ್ದೀನಿ. ಇವಾಗ ನೀರು ಜಾಸ್ತಿ ಹಾಕೋಬೇಡಿ.
ಸೊ ಇದಾದಮೇಲೆ ಇದಕ್ಕೆ ಪಾಲಕನ್ನು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ರುಬ್ಬಬೇಕು. ಇದನ್ನು ತೆಗೆದುಬಿಟ್ಟು ಅದನ್ನು ಹಾಕಿ ರುಬ್ಬಿದ್ರೆ ಆಯಿತು. ನೋಡಿ ಸ್ನೇಹಿತರೆ, ಪಾಲಕ್ನು ಕೂಡ ರುಬ್ಬಿಯಾಗಿದೆ. ಇವಾಗ ಗ್ಯಾಸ್ ಮೇಲೆ ಮತ್ತೆ ಅದೇ ಪಾತ್ರೆನ ಇಟ್ಟಿದ್ದೀನಿ ನಾನು. ಇದಕ್ಕೆ ನೋಡಿ ಸ್ವಲ್ಪ ಎಣ್ಣೆ, ಒಂದು ಎರಡು ಚಮಚದಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಇದಕ್ಕೆ ನೋಡಿ ಮತ್ತೆ ಒಂದು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನದ ಪೌಡ್ರು. ನಾನು ಕರಿಬೇವು ಕೊತ್ತಂಬರಿ ಏನೂ ಬಳಸ್ತಿಲ್ಲ, ಯಾಕಂದರೆ ಎಲ್ಲನೂ ರುಬ್ಬೋಕ್ಕೆ ಹಾಕಿದ್ದೀನಿ. ಸೊ ನೋಡಿ, ಇದು ಈರುಳ್ಳಿ ಫ್ರೈ ಆಗಿದೆ. ಇವಾಗ ಈ ರುಬ್ಬಿಟ್ಕೊಂಡಿರೋ ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನೀವು ಸ್ವಲ್ಪ ಖಾರ ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಮಸಾಲೆ ಕಡಿಮೆ ಅನ್ನಿಸ್ತು, ಸೊ ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ಮಸಾಲೆ ಜೊತೆಗೇ ಏನು ಪನ್ನೀರನ್ನ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಇದನ್ನು ಸೇರಿಸ್ತಾ ಇದ್ದೀನಿ. ಇದೊಂದು ಎರಡು ನಿಮಿಷ ಅದು ಮಸಾಲೆ ಎಲ್ಲ ಪನ್ನೀರಿಗೆ ಹತ್ತಬೇಕು, ಆ ಥರ ಫ್ರೈ ಆಗಬೇಕು. ಇದು ಇವಾಗ ನೋಡಿ, ಒಂದೆರಡು ನಿಮಿಷ ಆದಮೇಲೆ ಇದೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಪಾಲಕ್ನ ಸೇರಿಸ್ತಾ ಇದ್ದೀನಿ. ಗ್ರೀನ್ ಕಲರ್ ಹೀಗೆ ಇರಬೇಕು ಅಂತಂದರೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆನ ಸೇರಿಸಿ. ಅದು ಬಾಯ್ಲ್ ಆದರೂ ಕೂಡ ಕಲರು ಇದಾಗಲ್ಲ, ಜಾಸ್ತಿ ಹಾಕಬೇಡಿ. ಇವಾಗ ನೋಡಿ, ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ. ದಪ್ಪ ಉಪ್ಪು ನಾನು ಯೂಸ್ ಮಾಡೋದು. ಉಪ್ಪು ಹೆಲ್ತಿಗೆ ಒಳ್ಳೆಯದು, ರಿಚ್ ಐರನ್ ಕಂಟೆಂಟು, ಮಕ್ಕಳಿಗೆ ಬ್ರೈನ್ಗೆ ತುಂಬ ಒಳ್ಳೆಯದು. ಇದು ನೀರು ಹಿಡಿಸುತ್ತೆ, ನಾನು ನೀರು ಹಾಕ್ತಾಯಿದ್ದೀನಿ. ಇದು ಪಾಲಕ್ ಕುದಿಸಿ ತಕ್ಕೊಂಡಿದ್ವಲ್ಲ ಅದು ನೀರು. ಸೊ ಸ್ನೇಹಿತರೆ, ಪಾಲಕ್ ಪನ್ನೀರ್ ಸ್ವಲ್ಪ ಒಂದು ಕುದಿ ಕುದ್ರೆ ಇದು ರೆಡಿ ಆಗುತ್ತೆ. ಇದಕ್ಕೆ ಕುದಿ ಆದಮೇಲೆ ಮೇಲೆ ಸ್ವಲ್ಪ ಫ್ರೆಶ್ ಕ್ರೀಮನ್ನು ಸೇರಿಸಿದ್ರೆ ಸೊ ಪಾಲಕ್ ಪನ್ನೀರ್ ರೆಡಿ. ಇದ್ರ ಜೊತೆಗೆ ನಾವು ಇವತ್ತು ಪೂರಿ ಮಾಡ್ತಾಯಿದ್ದೀವಿ. ಒಂದು ಎರಡರಿಂದ ಐದು ನಿಮಿಷ, ಒಂದು ಐದು ನಿಮಿಷದವರೆಗೂ ಬೇಯಿಸ್ಕೊಳ್ಳಿ. ಅದು ಕರೆಕ್ಟಾಗಿ ಪನ್ನೀರೆಲ್ಲ ಅದು ಪಾಲಕ್ ರಸನ ಹಾಗೆ ಮಸಾಲೆನ ಕರೆಕ್ಟಾಗಿ ಹೀರಿ ಸರಿಯಾಗಿ ಆಗಿರುತ್ತೆ. ಸೊ ನೋಡಿ ಸ್ನೇಹಿತರೆ, ಪಾಲಕ್ ಪನ್ನೀರು ಬಾಯ್ಲ್ ಆಗಿದೆ. ಸೊ ಇದು ಇವಾಗ ರೆಡಿಯಾಗಿದೆ. ಬನ್ನಿ ಇದ್ರ ಜೊತೆಗೆ ಪೂರಿ ಮಾಡೋಣ. ನೋಡಿ ಸ್ನೇಹಿತರೆ, ನಾನು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆದೆ, ಬರೋದು ಲೇಟ್ ಆಯಿತು. ಅಷ್ಟರಲ್ಲಿ ಅಮ್ಮ ಪೂರಿನ ಲಟ್ಟಿಸ್ತಾ ಇದ್ದಾರೆ ನೋಡಿ ಇವಾಗ.
ಹ್ಞೂ
ಹ್ಞೂ ಹೇಳ್ರಮ್ಮ, ನೀವೇ ಹೇಳ್ರಿ, ಏನು ಮಾಡತ್ತೀರಿ?
ಹ್ಞೂ ಹ್ಞೂ ಉಳ್ಳಿ ಮಾಡಕ್ಕೆ ತಗೊಳತನ ಹಿಟ್ಟು ನಾದ್ಕೊಂಡಿದ್ದೆ ಅದ ಈಗ.
ಹ್ಞೂ ಹಿಟ್ಟು ಬರೋಬ್ಬರ ಆಗೈತಲ್ರಿ?
ಹಾಂ, ಬರೋಬ್ಬರ ಆಗೈತಿ. ಹ್ಞೂ, ಮಾಡಿ ಸ್ವಲ್ಪ ಉಳ್ಳಿ ಮಾಡಿ.
ನೋಡಿ ಅಮ್ಮ ಚಿಕ್ಕ ಚಿಕ್ಕದಾಗಿ ಒಳ್ಳೆನ ಮಾಡ್ಕೊಳ್ತಾ ಇದ್ದಾರೆ. ಒಂದು ಬ್ಯಾಚ್ ಪೂರಿ ರೆಡಿಯಾಗಿದೆ.
ಹ್ಞೂ ಹ್ಞೂ ನೋಡಿ.
ಈಗ ಈಗ ಲಟ್ಸಾಕತ್ತೀನಿ ಹಿಂಗೆ ರೌಂಡ್ ರೌಂಡ್ ರೌಂಡ್.
ಹ್ಞೂ ನೋಡಿ
ಹಾಂ, ರೌಂಡ್ ಲಟ್ಟಿಸಿ ಇಲ್ಲ ಬಿಡ್ತೇನೆ.
ಹ್ಞೂ
ಹ್ಞೂ, ಪುರಿ ಹಾಕಿದ್ದೀನಿ ಎಣ್ಣೆಗ.
ಹ್ಞೂ
ಇದು ಉಬ್ತೈತೆ ನೋಡಿ. ಈಗ ಸ್ವಲ್ಪ ಹಿಂಗೆ ಎಣ್ಣೆ ಅದ್ರ ಮ್ಯಾಗ ಬಿಟ್ಬಿಟ್ರೆ ತಾನೇ ಉಬ್ಕೊಂಡ್ಬಿಡ್ತೈತಿ ನೋಡಿ. ಬರು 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 ಉಬ್ಬಿಡ್ತೈತಿ. ತೆಗೆದ್ಬಿಡೋದು ಈಗ ಅದನ್ನು ಅಷ್ಟೆ. ಲಘು ಬೈತೈತಿ ಪುರಿ ಎಣ್ಣೆಯಾಗ ಯಾವಾಗಲೂ, ಭಾಳ ಹೊತ್ತು ಮಾಡೋಂಗಿಲ್ಲ ಅದನ್ನು.
ಹ್ಞೂ ಎಣ್ಣೆದೇನು ಹಿಡ್ದಿಲ್ಲಲ್ರಿ ಹಿಟ್ಟು?
ಇಲ್ಲ ಇಲ್ಲ, ಏನಾಗಿಲ್ಲ, ಇಲ್ಲ ಏನಾಗಿಲ್ಲ ನೋಡಿ.
ಸೊ ನೋಡಿ ಸ್ನೇಹಿತರೆ, ಈ ರೀತಿ ಅಮ್ಮ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಬರ ಬರ ಬೇಯಿಸಿ ತೆಗೆದುಬಿಟ್ಟಿದ್ದಾರೆ.
ಹ್ಞೂ, ತೆಗೆದ್ಬಿಡೋದು ಅಷ್ಟೆ ನೋಡಿ.
ಸೊ ಇಲ್ಲಿ ಪೂರಿ ರೆಡಿಯಾಗಿದ್ದಾವೆ, ಬಿಸಿ ಬಿಸಿ ಪೂರಿ ಪಾಲಕ್ ಪನ್ನೀರ್ ಪನ್ನೀರ್.
ಹ್ಞೂ.
ಸೊ ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಪೂರಿ ಪಾಲಕ್ ಪನ್ನೀರು ಜೊತೆಗೆ ಈರುಳ್ಳಿ ಸ್ವಲ್ಪ ಲಿಂಬು ಸೊ ರೆಡಿಯಾಗಿದೆ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದ. ಸೊ ನೋಡಿ ಸ್ನೇಹಿತರೆ, ಅಜ್ಜ ಮೊಮ್ಮಗ ಬ್ಯಾಟಿಂಗ್ ಸ್ಟಾರ್ಟ್ ಆಗಿದೆ. ಪಾಪ ಹೆಂಗೈತ್ರಿ?
ಮಸ್ತ್ ಐತಿ, ಚಲೋ ಐತಿ.
ಅಕ್ಕಿನಿ
ಸೂಪರ್.
<laughs> So thank you.